Hi friends, welcome back to my YouTube channel Gaayethri cooking videos and vlogsಗೆ ಸ್ವಾಗತ ಸ್ನೇಹಿತರೆ. ನೋಡಿ, ನಾವೆಲ್ಲ ಆಟೋದಲ್ಲಿ ಎಲ್ಲಿಗೆ ಹೊಂಟಿದ್ದೀವಿ ಅಂತ ಹೇಳ್ಬಿಟ್ಟು ನಾವು ಆಟೋದಲ್ಲಿ ಈಗ ನನ್ನ ತವ್ರ ಮನೆಗೆ ರಾಖಿ ಕಟ್ಟಲಿಕ್ಕೆ ಹೋಗ್ತಾ ಇದ್ದೀವಿ. ಫ್ಯಾಮಿಲಿ ಕುಟುಂಬ ಸಮೇತವಾಗಿ ನಾವು ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಇವಾಗ ನಾನು ನಿಮ್ಮನ್ನೆಲ್ಲರನ್ನೂ ನಾನು ನನ್ನ ತವ್ರ ಮನೆಗೆ ಕರೆದುಕೊಂಡು ಹೋಗ್ತಾ ಇದ್ದೀನಿ ಅಂತಲೇ ನಾನು ಖುಷಿಯಿಂದ ಹೇಳ್ಕೊಳ್ತೀನಿ. ಗಾಯತ್ರಿ, ನಿನ್ನ ತವ್ರ ಮನೆ ಯಾವುದಂತ ನೀವು ಕೇಳ್ಬೋದು. ನೋಡಿ, ಎಲ್ಲ ನನ್ನ ಕಾಮಿಡಿ ಮಾಡ್ತಾಯಿದ್ದಾರೆ ಆಟೋದಲ್ಲಿ. ನಕ್ ನಕ್ ಅಂತಲೇ ನಾವು ಹೋಗ್ತಾ ಇದ್ದೀವಿ. ನಮ್ಮ ಚಿಕ್ಕಮ್ಮ ಒಬ್ಬರು ಇದ್ದಾರೆ ಆಟೋದಲ್ಲಿ, ಅವ್ರು ನನಗೆ ತಮಾಷೆ ಮಾಡ್ತಾವ್ರೆ. ಹಾಗಾಗ್ಬಿಟ್ಟು ನಾನು ನಕ್ ನಕ್ಕಂತ ಹೋಗ್ತಾಯಿದ್ದೀವಿ. ಇವಾಗ ನಾನು ನನ್ನ ತವ್ರ ಮನೆ ಯಾವ ಊರು ಅಂತ ಹೇಳಿ ನೀವು ಕೇಳ್ಬೋದು ಸ್ನೇಹಿತರೆ. ನನ್ನ ತವ್ರ ಮನೆ ಬಂದುಬಿಟ್ಟು ಹಗರಿಬೊಮ್ಮನಹಳ್ಳಿ ಅಂತ ಹೇಳ್ಬಿಟ್ಟು. ನಾನಿವಾಗ ಪಯಣ ಬೆಳೆಸ್ತಿರೋದು ಹೊಸಪೇಟೆಯಿಂದ ಹಗರಿಬೊಮ್ಮನಹಳ್ಳಿ ಕಡೆಗೆ. ನನ್ನ ತವ್ರ ಮನೆ ಬಂದು ಹಗರಿಬೊಮ್ಮನಹಳ್ಳಿ. ಅಲ್ಲಿಗೆ ನಿಮ್ಮನ್ನು ನಾನು ಕರೆದುಕೊಂಡು ಹೋಗ್ತಾಯಿದ್ದೀನಿ. ನಾನು ನನ್ನ ತವ್ರ ಮನೆಯ ಬಗ್ಗೆ ಪರಿಚಯನ ಮಾಡಿಕೊಡ್ತೀನಿ ಫ್ರೆಂಡ್ಸ್. ನನಗೆ ಅಪ್ಪ ಇಲ್ಲ, ಅಮ್ಮ ಇದ್ದಾರೆ. ಹಾಗೆ ಇಬ್ಬರು ಅಣ್ಣಂದಿರು, ಒಬ್ಬರು ತಂಗಿ ಇದ್ದಾಳೆ. ತಂಗಿಗೆ ಮ್ಯಾರೇಜ್ ಆಗಿದೆ, ಒಂದು ಮಗು ಕೂಡ ಇದೆ. ತಂಗಿ ಇವಾಗ ಬೇರೆ ಊರಲ್ಲಿದ್ದಾಳೆ, ಆಕೆ ಗಂಡನ ಮನೆಯಲ್ಲಿ. ಹಾಗೆ ನನ್ನ ತವ್ರ ಮನೆಯಲ್ಲಿ ಸ್ನೇಹಿತರೆ, ನನಗೆ ಇಬ್ಬರು ಅಣ್ಣಂದಿರಿದ್ದಾರೆ. ಇಬ್ಬರು ಅಣ್ಣಂದಿರು ಅಂದರೆ ಅವರಿಗೆ ಮದುವೆ ಆಗಿಬಿಟ್ಟು ಅವರಿಗೆ ಎರಡೆರಡು ಮಕ್ಕಳಿದೆ, ಒಂದು ಗಂಡು ಹೆಣ್ಣು. ಹಾಗೆ ಇನ್ನೊಬ್ಬ ಅಣ್ಣ ಕೂಡ ಒಂದು ಗಂಡು ಹೆಣ್ಣು ಇದೆ. ಇವಾಗ ಬಂದುಬಿಟ್ಟು ನಾನು ಕರೆದುಕೊಂಡು ಹೋಗ್ತಾಯಿದ್ದೀನಿ. ಇದೇ ನೋಡಿ ನಮ್ಮ ಸಣ್ಣ ಅಣ್ಣನ ಮನೆ ಅಂತಲೇ ನಾನು ಹೇಳ್ಬೋದು. ಇವರೇ ನಮ್ಮ ಸಣ್ಣ ಅಣ್ಣ, ಅಂದರೆ ಚಿಕ್ಕಣ್ಣ. ಇವರೇ ನಮ್ಮ ಅತ್ತಿಗೆಯವರು, ಸಣ್ಣ ಅತ್ತಿಗೆಯವರು ಇವರು. ಇದು ಒಂದು ಮನೆ ಹೌದು ಸ್ನೇಹಿತರೆ. ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೊಂದು ಮನೆ ಬಗ್ಗೆ ತೋರಿಸ್ಕೊಡ್ತೀನಿ ನೋಡಿ. ನಾವು ನೈಟು ಡಿನ್ನರ್ಗೆ ನಮಗೆ ಫ್ರೈಡ್ ರೈಸು ಮತ್ತು ಮಿರ್ಚಿಯನ್ನು ಪ್ರಿಪೇರ್ ಮಾಡಿದ್ದಾರೆ ಅವರು ತಿನ್ನಲಿಕ್ಕೆ. ಬನ್ನಿ ನಾನೇ ಸರ್ವ್ ಮಾಡಿಕೊಡು ಅಂತ ಹೇಳಿದರು. ಹಂಗಾಗಿ ನಾನು ಎಲ್ಲರಿಗೂ ನೀಡಿಕೊಡ್ತಾಯಿದ್ದೀನಿ. ಇವಾಗ ಮಾರ್ನಿಂಗ್ ಆಯಿತು ಸ್ನೇಹಿತರೆ. ರಾಖಿ ಕಟ್ಟೋಣ ಅಂದ್ಬಿಟ್ಟು ಅಣ್ಣಂಗೆ ರೇಗಿಸ್ಬಿಟ್ಟು, ನೀವು ಡ್ಯೂಟಿಗೆ ಹೋಗ್ತೀಯಣ್ಣ, ಜಲ್ದಿ ಕಟ್ಸ್ಕೊಂಬಿಡು ಬೇಗ ಅಂತಂದು ಹೇಳಿದೆ. ಹಂಗಾಗ್ಬಿಟ್ಟು ನಾನಿವಾಗ ರಾಖಿ ಕಟ್ತಾಯಿದ್ದೀನಿ ನಮ್ಮ ಸಣ್ಣ ಅಣ್ಣನಿಗೆ. ನೋಡಿ, ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ. ಏನಕ್ಕೆ ಇಷ್ಟು ಡಿಸ್ಟರ್ಬೆನ್ಸ್ ಗಾಯತ್ರಿ ಅನ್ಬೋದು. ನಮ್ಮ ಮನೆಯಲ್ಲಿ ಗೃಹ ಪ್ರವೇಶ ಇದೆ. ಅಂದರೆ ನಮ್ಮ ಸ್ವಲ್ಪ ಒಬ್ಬರು ಬ್ರದರ್ಸ್ ಒಬ್ರದ್ದು ಗೃಹ ಪ್ರವೇಶ ಇದೆ. ಹಾಗಾಗಿ ನಮ್ಮ ಮನೆಯಲ್ಲಿ ಇಷ್ಟು ಡಿಸ್ಟರ್ಬೆನ್ಸ್ ಇದೆ. ಹಾಗಾಗಿ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಲ್ಲ, ಅದಕ್ಕೆ ನನಗೆ ಡಿಸ್ಟರ್ಬೆನ್ಸ್ ಆಗ್ತಾಯಿದೆ.
ನೋಡಿ, ಏನು ಕೊಟ್ಟ ಗಾಯತ್ರಿ ಗಿಫ್ಟ್ ಅಂತ ಅಣ್ಣ ಕೇಳ್ಬೋದು. ಅಣ್ಣನಕ್ಕಿಂತ ದೊಡ್ಡ ಗಿಫ್ಟ್ ಯಾವುದೂ ಇಲ್ಲ. ಆದರೂ ಬಿಡಲಿಲ್ಲ ಸ್ನೇಹಿತರೆ. ನನಗೆ ಸೀರೆನ ತರಿಸಿಟ್ಟಿದ್ರು ಆಲ್ರೆಡಿ. ನಾನು ಇದರಲ್ಲಿ ವಿಡಿಯೋದಲ್ಲಿ ಅವರು ಸೀರೆ ಗಿಫ್ಟ್ ಕೊಡೋದನ್ನ ನಾನು ತೋರಿಸಿಲ್ಲ. ಅವರ ಆಶೀರ್ವಾದ ಇದ್ದರೆ ಸಾಕು ಸ್ನೇಹಿತರೆ, ಅವರು ಚೆನ್ನಾಗಿದ್ದರೆ ಸಾಕು. ಹಾಗೆ ಬನ್ನಿ ಸ್ನೇಹಿತರೆ, ಇವು ನೋಡಿ ನಮ್ಮ ಅಣ್ಣನ ಮಕ್ಕಳು, ನಮ್ಮ ದೊಡ್ಡಣ್ಣನ ಎರಡು ಮಕ್ಕಳು, ಹಾಗೆ ಸಣ್ಣಣ್ಣ ಅಣ್ಣನೂ ಎರಡು ಮಕ್ಕಳು. ನೋಡಿ ನೋಡಿ ಹಾಯ್ ಅಂದ್ರೂ ಅವರಿಗೆ ಲೆಕ್ಕ ಇಲ್ಲ ಅಂದರೆ ಹಾಡ್ತಾಯಿದ್ದಾರೆ. ಬಂದ ತಕ್ಷಣ ನಮ್ಮ ಪುಟಾಗೆಲ್ಲ ಸೆಲೆಬ್ರೇಷನ್ ಮಾಡಿದರು. ಹಾಗೆ ನಾವು ಇದ್ದಿರ್ತಕ್ಕಂಥ ಸ್ನ್ಯಾಕ್ಸ್ ಎಲ್ಲ ತಿಂದರು. ನಾವೆಲ್ಲ ತೋರಿಸ್ಲಿಲ್ಲ, ಅವ್ರು ತಿನ್ನೋದು ಮಾಡೋದು ಏನು ತೋರಿಸೋದು ಬಿಡು ಅಂತೇಳ್ಬಿಟ್ಟು. ನೋಡಿ ಅವರು ಕ್ಯಾಮ್ರಾ ನೋಡಿ ನಾಚ್ಕೊಂಡು ಒಬ್ಬೊಬ್ಬರೇ ಒಂದೊಂದು ಕಡೆ ಹೋಗ್ತಾ ಇದ್ದಾರೆ. ಫೋನ್ ಮುಟ್ತಾ ಇದ್ದ, ಹಂಗಾಗ್ಬಿಟ್ಟು ನನ್ನ ಮಗಳು ಹೋಗ್ಬಿಟ್ಟು ಫೋನ್ ಕಸ್ಕೊಂಡ್ಲು, ಮುಟ್ಬಾರ್ದಪ್ಪ ಅಂತ ಹೇಳ್ಬಿಟ್ಟು. ನೋಡಿ ಇವಾಗ ಅವರು ಮಾಮ ಇದ್ದಾರೆ ಅಂದರೆ ನಮ್ಮ ಮನೆಯವರು ಇದ್ದಾರೆ, ಕೂತಿದ್ದಾರೆ ಅಲ್ಲಿ. ಅವ್ರು ಕರಿತಿದ್ದಾರೆ, ಹೋಗುವಲ್ಲಿ ಕರೆದ್ರು ಕೂಡ ಅವರು ನಾಚ್ಕೊತಾವ್ರೆ ಅವ್ರ ಹತ್ರಕ್ಕೆ ಹೋಗ್ಲಿಕ್ಕೆ. ಇವಳು ಸಣ್ಣವಳು ಸ್ನೇಹಿತರೆ, ನಮ್ಮ ಮನೆಯಲ್ಲಿ ನಮ್ಮ ಅಣ್ಣನ ಮಗಳು, ಚಿಕ್ಕಣ್ಣನ ಮಗಳು ಇವಳು. ಇವಾಗ ನೋಡಿ ಅವನು ಹೋದ ಇವಾಗ ಆಡಲಿಕ್ಕೆ ನಮ್ಮ ಮನೆಯವ್ರ ಹತ್ರ. ನೋಡಿ ಎಷ್ಟು ಚೆನ್ನಾಗಿ ಆಡ್ತಾ ಇದ್ದಾನೆ ಅವನು. ಇವಾಗ ಅವನು ಹೋಗಿದ್ದಕ್ಕೆ ಇವಳು ಕೂಡ ನಮ್ಮ ಮನೆಯವ್ರ ಹತ್ರ ಆಡಲಿಕ್ಕೆ ಹೋಗ್ತಾ ಇದ್ದಾಳೆ. ನೋಡಿ ಹೆಂಗೆ ಆಟ ಆಡ್ತಾ ಇದ್ದಾಳೆ ಅಂತ ಹೇಳ್ಬಿಟ್ಟು. ಏನೇ ಸ್ನೇಹಿತರು, ಫಸ್ಟ್ ಹೋದ ತಕ್ಷಣ ಅವು ನಾಚ್ಕೊಂಡು ಬರಲ್ಲ, ಆಮೇಲೆ ಸ್ವಲ್ಪ ರೂಢಿ ಆಯ್ತಂದರೆ ಮಕ್ಕಳು ನಮ್ಮನ್ನು ಬಿಟ್ಟು ಹೋಗೋದೇ ಇಲ್ಲ ಅಂತವೆ. ನೋಡಿ ಎಷ್ಟು ಚೆನ್ನಾಗಿ ಆಡ್ತಾವ್ರೆ ಅವ್ರ ಮಾಮನ ಹತ್ರ. ಮತ್ತು ಇನ್ನೊಂದು ನಮ್ಮ ದೊಡ್ಡಣ್ಣನ ಮನೆ ಇದೆ ಸ್ನೇಹಿತರೆ, ನಾನು ನೆಕ್ಸ್ಟ್ ವ್ಲಾಗಲ್ಲಿ ಅದನ್ನು ತೋರಿಸ್ಕೊಡ್ತೀನಿ.